ನಾವು ಪಾರ್ವತಿನಗರ್ ಮಹಾಗಣಪತಿ ಮಿತ್ರ ಮಂಡಳಿ ಕಡೆಯಿಂದ ಮಾತಾಡುತ್ತಿದ್ದೇವೆ. 5ನೇ ವರ್ಷದ ಸಂಭ್ರಮಾಚರಣೆಯ ಪ್ರಯುಕ್ತ ನಾಳೆ 28ನೇ ತಾರೀಕು 4 ಗಂಟೆಗೆ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ತಂಡ ನಮ್ಮ ಗಣೇಶ ಚತುರ್ಥಿಗೆ ಆಗಮಿಸಿದ್ದಾರೆ. ನೀವು ಭಕ್ತಾದಿಗಳು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಎಲ್ಲರೂ ತಪ್ಪದೇ ಬರಬೇಕು.
ಪಾರ್ವತಿ ನಗರ್ ಮಹಾಗಣಪತಿ ಮಿತ್ರ ಮಂಡಳಿ ಕಡೆಯಿಂದ ಇದು 5ನೇ ವರ್ಷದ ಸಂಭ್ರಮಾಚರಣೆ. ನಮ್ಮ ಎರಡನೇ ದಿನ ಗಂಗಾವತಿ ಪ್ರಾಣೇಶ್ ಹಾಗೂ ತಂಡದವರು ಬರುತ್ತಿದ್ದಾರೆ ಸಂಜೆ 4 ಗಂಟೆಗೆ. ನಿಮ್ಮೆಲ್ಲ ಬಳ್ಳಾರಿ ಜನತೆಗೆ ಕೋರುತ್ತಿರೋದೇನೆಂದರೆ ಎಲ್ಲರೂ ಬಂದು ಈ ನಗೆ ಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಮೂರನೇ ದಿನ ಬೆದರುಬೊಂಬೆ ಆಟ ಹಾಗೂ ಮತ್ತೆ ಮಿಮಿಕ್ರಿ ಜರುಗಲಿದೆ. ಅದು ಕೂಡ 6, 5 ಗಂಟೆ ಹಾಗೆ ಎಲ್ಲರೂ ಬಂದು, ಹಾಗೂ ನಾಲ್ಕನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿದೆ. ಎಲ್ಲರೂ ಬಂದು ವೀಕ್ಷಣೆ ಮಾಡಿ ಈ ವರ್ಷದ 5ನೇ ವರ್ಷದ ಸಂಭ್ರಮಾಚರಣೆ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಪ್ರತಿದಿನ ಅನ್ನ ಪ್ರಸಾದ ಇರುತ್ತದೆ, ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.